ಸ್ನೇಹಿತರೆ, ಕೆಲವ್ರು ಹೇಳ್ಕೊಂತಾರೆ ನಮ್ಗೆ ಅಷ್ಟಾಸ್ತಿ ಇದೆ, ಅಷ್ಟು ಬಂಗಾರ ಇದೆ, ಅಷ್ಟು ಬಂಗ್ಲೆ ಇದೆ, ಅಷ್ಟು ಕಾರ್ ಇದೆ ಅಂತ. ಯಾವ್ದು ಇಲ್ಲ. ಆರಡಿ ಮೂರಡಿ ಜಾಗ ಮಾತ್ರ ನಮ್ದು ಅಷ್ಟೇ. ಈ ಸೊಂಟ ನಾವು ಸಾಯುವಾಗ ಈ ಸೊಂಟ ಕಟ್ಕೊಂಡಿರ್ತಾವ ದಾರ, ಅದು ಕೂಡ ಕಿತ್ತು ಬಿಸಾಕ್ತಾರ ಸ್ನೇಹಿತರೆ. ಅದು ಗೊತ್ತಾ, ನಮ್ಮ ನೆತ್ಕೊಂಡಾಗ ಉಳ್ ಬಿಟ್ರೆ ಆರ್ ತಿಂಗಳಿಗೆ ಎತ್ತಿ ಬಿಸಾಕಿ ಇನ್ನೊಬ್ರು ಉಳ್ ಬಿಡ್ತಾರೆ ಆ ಜಾಗದಲ್ಲಿ ಗೊತ್ತಾ. ನಾವು ಕೆಲವ್ರು ಸುಟ್ಟಾಗ್ಬಿಟ್ರೆ ಆ ಮಣ್ಣು ಎತ್ಕೊಂಡಾಗ ನೀರಲ್ಲಿ ಬಿಟ್ಬಿಟ್ಟು ನೆಮ್ಮದಿಯಾಗಿ ಹೋಗ್ತಾರೆ ಗೊತ್ತಾ. ಬ- ಬೂದಿನ್ ಬಿಟ್ಟು ಎಲ್ಲ ಮರ್ತ್ ಬಿಡ್ತಾರೆ ಕೆಲವು ದಿವ್ಸಕ್ಕೆ. ಇರೋವರೆಗೂ ಸ್ವಲ್ಪ ಒಳ್ಳೆ ಕೆಲಸ ಮಾಡ್ಬೇಕು ಸ್ನೇಹಿತರೆ. ನಾನೇನು ವ- ಒಳ್ಳೆ ಕೆ- ನಾನೇನು ನಾನೇನು ಸತ್ಯ ಹರಿಶ್ಚಂದ್ರ ಅಲ್ಲ ಸ್ನೇಹಿತರೆ. ಬೇಕು ದುಡ್ಡು ಜೀವನಕ್ಕೆ, ದುಡ್ಡು ಬೇಕು ಜೀವನಕ್ಕೆ, ದುಡ್ಡೇ ಜೀವನ ಆಗ್ಬಾರ್ದು ಮನುಷ್ಯನ್ಗೆ, ದುಡ್ಡೇ ಜೀವನ ಆಗ್ಬಾರ್ದು. ನೋಡಿ, ನಾನು ಅಪ್ಪು ಸಾರು ಅವ್ರ ಹತ್ರ ನೀತಿ ಪಾಠ ಕಲ್ತಿದ್ದೀನಿ. ಅವ್ರು ನನ್ ಬೆನ್ನಿನ ಕಡೆ ಇವತ್ತು ನನ್ಗೆ ಎಷ್ಟು ಬೇಕೋ ನನ್ಗೆ ನನ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅನ್ನೋ ಅನ್ಸಿ ಹೋಗ್ಬಿಟ್ಟಿದೆ. ನಿಮ್ಮ ಬೆಂಬಲದಿಂದ ಈ ಸೇವೆ ಸ್ನೇಹಿತರೆ, ನಿಮ್ಮ ಎಲ್ಲ ಸಹಕಾರದಿಂದ ನಿಮ್ ಬೆಂಬಲ ಬೆಳೆಸ್ತಾ ಇದ್ದಾರೆ ಸ್ನೇಹಿತರೆ. ನನ್ಗೆ ಬೆಳೆಸ್ತಾ ಇದ್ದೀರಾ ದೇವರಾಣೆ, ನಿಮ್ಗೆಲ್ಲ ಶತಕೋಟಿ ವಂದನೆ. ನಿಮ್ ಋಣ ಯಾವಾಗ ತೀರಿಸ್ತೀರಾ ಗೊತ್ತಿಲ್ಲ. ಇದೇ ತರ ನನಗೆ ಸಹಕಾರ ಕೊಡಿ. ಇನ್ನು ಹೆಚ್ಚಿಗೆ ಹೆಚ್ಚಿಗೆ ಎಲ್ಲಿ ನನ್ನ ಮೂಲೆಯಲ್ಲಿ ನನ್ನ ತಾಯಂದ್ರ ಇದಾರೋ, ಎಲ್ಲಿ ನನ್ನ ದೇವರುಗಳಿದಾರೋ, ಎಲ್ಲಿ ನನ್ನ ತಾಯಂದ್ರ ಇದಾರೋ, ಇನ್ನೂ ಹೆಚ್ಚಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಸೇವೆ ಮಾಡ್ತೀನಿ. ಈ ಕಂಠದಲ್ಲಿ ಪ್ರಾಣವರೆಗೂ ಅವತ್ತು ಒಂದೇ ಮತ್ತೆ ಇವತ್ತು ಒಂದೇ ಮತ್ತೆ ಈ ಕಂಠದಲ್ಲಿ ಪ್ರಾಣ ಇರೋವರೆಗೂ ಇದೇ ಸೇವೆ ಮಾಡ್ತೀನಿ ಸ್ನೇಹಿತರೆ. ನನ್ನ ಮನೆ ಯೋಚನೆ ಇಲ್ಲ, ನನ್ನ ಆಸ್ತಿ ಮಾಡ್ಬೇಕು, ಅಂತಸ್ತು ಮಾಡ್ಬೇಕು, ಯಾವ ಆಲೋಚನೆನೂ ಇಲ್ಲ. ಬೇಕು ನನ್ನ ಹೆಂಡತಿ ಮಕ್ಳಿಗೆ ಊಟ ಬಟ್ಟೆಗೆ ಅಷ್ಟು ಬೇಕಷ್ಟೇ. ನನ್ಗೆ ಇನ್ಯಾವ ವಾಸನೆ ಬೇಡ ಸ್ನೇಹಿತರೆ. ನಿಮ್ಮ ಸೇವೆ ಮಾಡ್ಬೇಕು, ನಿಮ್ಮ ತಾ ಇಲ್ಲಿ ತಾಯಂದ್ರ ಸೇವೆ ಮಾಡ್ಬೇಕು, ಅನಾಥ ದೇವರುಗಳ ಸೇವೆ ಮಾಡ್ಬೇಕು, ಅದೊಂದೇ ಆಸೆ ನನ್ಗೆ. ದೇವರಣಿಗೂ ಇದೇ ಆಸೆಗೆ ಈ ಕೆಲಸ ಮಾಡಕ್ಕೆ ನಿಮ್ಮ ಸಹಕಾರ ಬೇಕು. ಎಲ್ಲ ಕೊಡ್ತಾ ಇದ್ದೀರಾ, ದಯವಿಟ್ಟು ಇನ್ನೂ ನಾನು ಬೆಳೆಸಿ ನಿಮ್ಮ ಋಣ ನಾನು ಒಂದ್ ದಿವಸ ತೀರಿಸ್ತೀನಿ ಸ್ನೇಹಿತರೆ. ನಮಸ್ಕಾರ ದೇವರುಗಳೇ, ಎಲ್ಲಾ ದೇವರುಗಳಿಗೆ ನನ್ನ ನಮ್ಮ ಅಭಿಮಾನ ದೇವರುಗಳೇ, ಶತಕೋಟಿ ನಮಸ್ಕಾರಗಳು ಸ್ನೇಹಿತರೆ.
ಯೋಗವು.